ವಿದ್ಯುತ್ ತಂತಿ ತಗುಲಿ ಆರು ಎಕರೆ ಕಬ್ಬಿನ ಬೆಳೆ ಬೆಂಕಿಗಾಹುತಿಯಾದ ಘಟನೆ kalaburagi ಜಿಲ್ಲೆ yadrami ತಾಲೂಕಿನ ಮಾಗಣಗೇರಾ ಗ್ರಾಮದಲ್ಲಿ ನಡೆದಿದೆ. ಗೊಲ್ಲಾಳಪ್ಪ ನಾಗಾವಿ ಎಂಬುವರಿಗೆ ಸೇರಿದ ಕಬ್ಬಿನ ಬೆಳೆ ನಾಶವಾಗಿದ್ದು, ಜೆಸ್ಕಾಂ ನಿರ್ಲಕ್ಷ್ಯಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿ ಬೆಳೆ ನಾಶವಾಗಿದ್ದು, ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. yadrami police ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅದು ಹಂಗೆ ಸುತ್ತ ಪೈಪ್ ಹಾಕ ತಗೋದನ.
ನಮ್ಮನೆ ಹೊತ್ತು ಪಾಟೀಲ್ ಯಾಕೆ ಕೇಳಾಗಿದ್ದೆ ನನಗೆ. ಇದ್ರ ಮ್ಯಾಲ ಹೊಡೆದ್ರೆ ಬೈಪಾಸ್ ಹೊಡೆದ್ರೆ ಗಾಡಿ.
ಎಲ್ಲಿ ಹೊಡೆದಾಗ ಏನು ಹೇಳ್ತು?
ಹೊಡ್ತೈತಿ. ಆ ನೋಡಗ ಯಾಕೆ ಯಾರಲ್ಲ ಯಾಕ
ಯಾಕಡೆ ಜಮಾದ್ರ ಪಟ್ಟಿನ ಹೋತ.
ಬೈಕ್ ಬೈಕ್ ಹೋಯ್ತಂದ್ರೆ ಜಮದಾರ್ ಪಟ್ಟಿ. ಆ ಕಡೆ ಆ ಕಡೆ ಮಾಡಪ್ಪ.